ಫೈನಲಿ ತುಂಬ ದಿನದಿಂದ ತಗೋಬೇಕು ಅಂದ್ಕೊಂಡಿದ್ದು ನನ್ನ Dream Camera ಇವತ್ತು ನನ್ನ ಕೈಗೆ ಬಂದಾಯಿತು. ಸೊ ಹೇಗಿದೆ ಏನು ಎತ್ತ ಅಂತ ವಿಡಿಯೋ ಅನ್ಬಾಕ್ಸ್ ಮಾಡ್ತಾ ತಿಳ್ಕೊಳ್ಳೋಣ ಬನ್ನಿ. ಇದೆ ನೋಡಿ D J I Osmo Action five Pro. Location change ಆಯಿತು ಅಂತೇಳಿ ಏನೋ ಅಂದ್ಕೋಬೇಡಿ, ಅಲ್ಲಿ ನಮ್ಮ ಹುಡುಗ ಬಿಡ್ತಾರಲ್ಲ ವೀಡಿಯೋ ಮಾಡೋಕ್ಕೆ, ಅದಕ್ಕೆ ಬೇರೆ ಕಡೆ ಮಾಡ್ತಾಯಿದ್ದೀನಿ.
ಫಸ್ಟ್ ಇದೊಂದು ಬಾಕ್ಸ್ ಇದೆ, ಇದರಲ್ಲಿ ಏನಿದೆ ಅಂತ ನೋಡೋಣ. ಇದರಲ್ಲಿ ಎರಡು ಎರಡು ಸ್ಕ್ರೂ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಸೈಡ್ಗೆ ಇಡೋಣ. ಇದರಲ್ಲಿ ಏನೋ ಕೊಟ್ಟಿದ್ದಾರೆ. ಹಾಂ, ಮ್ಯಾಗ್ನೆಟಿಕ್ ಲಾಕ್ ಇದು. ಇದೊಂದು ಮ್ಯಾಗ್ನೆಟಿಕ್ ಲಾಕ್ ಕೊಟ್ಟಿದ್ದಾರೆ. ಹಾಗೆ ಒಂದು U S B type C to type ಸಿನೇ ಕೊಟ್ಟಿದ್ದಾರೆ, ಒಂದು ಕೇಬಲ್ ಕೊಟ್ಟಿದ್ದಾರೆ. ಬ್ಯಾಟ್ರಿ ಕೇಸ್ ಒಂದಿದೆ. ಇದು ಅಡ್ವೆಂಚರ್ ಕಾಂಬೋದಲ್ಲಿ ಮಾತ್ರ ಸಿಗೋವಂಥದ್ದು ಬ್ಯಾಟ್ರಿ ಕೇಸು. ವಿತ್ ಇದರೊಳಗೆ ಎರಡು ಬ್ಯಾಟ್ರಿ, ಕ್ಯಾಮ್ರಾದಲ್ಲಿ ಇನ್ನೊಂದಿರುತ್ತೆ. ಸೊ ಟೋಟಲ್ ಮೂರು ಬ್ಯಾಟ್ರಿ ಬರುತ್ತೆ. ಇದರೊಳಗೆ ಚಾರ್ಜ್ ಮಾಡ್ಕೋಬೋದು. ಇಲ್ಲಿ U S B type C ಐತೆ ನೋಡಿ, ಇದರಲ್ಲೇ ಚಾರ್ಜ್ ಮಾಡ್ಕೊಬೋದು. ಇದನ್ನು ಸೈಡ್ಗೆ ಇಡೋಣ. ಓಕೆ, ಈ ಬಾಕ್ಸಲ್ಲಿ ಇಷ್ಟೇ ಇರೋದು. ನೆಕ್ಸ್ಟ್ ಇನ್ನೊಂದು ಬಾಕ್ಸ್ ಇದೆ, ಇದರಲ್ಲಿ ಏನೇನು ಇಟ್ಟಿದ್ದಾರೆ ನೋಡೋಣ. ಇದು ಕ್ಯಾಮ್ರಾ ಕೇಸ್ ಕೊಟ್ಟಿದ್ದಾರೆ. ಕ್ಯಾಮ್ರಾ ಕೇಸು ಮೆಟಲ್ ಅಲ್ಲ, ಹಂಗಂತ ಪ್ಲಾಸ್ಟಿಕ್ಕು ಅಲ್ಲ, ಸ್ಟ್ರಾಂಗ್ ಆಗಿದೆ. ಅದರೊಳಗೆ ಐಟಮ್ ಏನಿದೆ ನೋಡೋಣ ಏನಿದೆ ಅಂತ. ಹ್ಞೂ ಇದರೊಳಗೆ ಒಂದು ಮೌಂಟ್, ಹೆಲ್ಮೆಟಿಗೆ ಮೌಂಟ್ ಮಾಡೋದು ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ನಾವು ಬೇಕಾದ್ರೆ ಪರ್ಸ್ನಲಾಗೂ ತರಿಸ್ಕೊಂಡು ಹಾಕೋಬೋದು, ಇಲ್ಲ ಇದನ್ನೇ ಮೌಂಟ್ ಬೇಕಾದ್ರೂ ಮಾಡ್ಕೋಬೋದು. ಹ್ಞೂ ನನ್ನ ಫೈನಲ್ the main item ಇವಾಗ ಬಂತು ನೋಡಿ, Dream Camera D J Osmo Action five Pro. ನೋಡಿ ಮೇನ್ ಐಟಮ್ ಇದೆ. ಇದು ಪೇಪರ್ ತೆಗಿಯೋಣ. ಹಾಂ ನೋಡಿ, ಲುಕ್ ನೋಡಿ. ಈಗ ತುಂಬ ದಿನದಿಂದ ಈ ಕ್ಯಾಮ್ರಾ ತೊಗೋಬೇಕು ಅಂತ ಆಸೆ ಇತ್ತು, ಸೊ ಫೈನಲಿ ತೊಗೊಂಡಿದ್ದೀನಿ ನೋಡಿ.
ಇದರಲ್ಲೇ ಇನ್ನು ಮುಂದೆ ವಿಡಿಯೋ ಮಾಡ್ತೀನಿ. ಏನಕ್ಕೆ ಇದು ತೊಗೊಂಡ್ರಿ, ಸುಮ್ಮನೆ ಏನಕ್ಕೆ ಇಷ್ಟೊಂದು ಬಜೆಟ್ ಹಾಕಿದ್ದೀರಾ ಅಂತ ಕೇಳ್ಬೋದು. ಈಗ ನಾನು ವೀಡಿಯೋ ಮಾಡೋಕ್ಕೆ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದೀನಿ. ಇವಾಗ ನಾನು ವೀಡಿಯೋ ಈ ವಿಡಿಯೋ ಮಾಡೋದಕ್ಕೂ ಕೂಡ ಹೆಲ್ಮೆಟಲ್ಲಿ ಮೊಬೈಲ್ನ ಹಾಕ್ಕೊಂಡು ಮಾಡ್ತಾಯಿರೋದು, ಮತ್ತು ಮೈಕ್ನ ಸಪ್ರೇಟಾಗಿ ಮೈಕ್ನ ಹಾಕ್ಕೊಂಡು ಮಾಡ್ತಾಯಿರೋದು. ಸ್ಟಿಲ್ ಅಲ್ಟ್ರಾ ವೈಡು ಅಷ್ಟು ಚೆನ್ನಾಗಿ ಬರೋಲ್ಲ ಮೊಬೈಲಲ್ಲಿ. ನನಗೆ ಅಲ್ಟ್ರಾ ವೈಡು ನಾನು ಮ ಯಾವುದೇ ಒಂದು ಬೈಕ್ ಮೇಲೆ ನಾನು ವೀಡಿಯೋ ಮಾಡುವಾಗ ಅಲ್ಟ್ರಾ ವೈಡ್ ತುಂಬ ವೈಡಾಗಿ ವೀಡಿಯೋ ಕಾಣಬೇಕು, ಆ ಥರ ಬೇಕಿತ್ತು. ಅದಕ್ಕೋಸ್ಕರ ಮತ್ತು ಇದರಲ್ಲಿ ತುಂಬ ಕ್ಲಾರಿಟಿ ನೈಟ್ ಮೋಡೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಡಿ ಜೆ ಆಕ್ಷನ್ ಫೈವೇ ಬೇಕು ಅಂದ್ಬಿಟ್ಟು ಆಕ್ಷನ್ ಫೈವ್ ಪ್ರೋನೇ ತೊಗೊಂಡೆ. ಇದು ನೋಡಿ, ಇದಿದೆಯಲ್ಲ ಇದು ಇದು ಕ್ಯಾಮ್ರಾ ಸ್ವಿಚ್ ಬಟನ್ನು. ಕ್ಯಾಮ್ರಾಯಿಂದ ವೀಡಿಯೋ ಕ್ಯಾಮ್ರಾಗೂ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ನಾರ್ಮಲ್ ಕ್ಯಾಮ್ರಾಗೂ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಇದು ಇದು ಆಪ್ಷನು. ಇನ್ನು ಈ ಕಡೆ ಬಂದರೆ ಇದು ಪವರ್ ಬಟನು, ಇದನ್ನು ನಾವು ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಆಯಿತು ನೋಡಿ, ಈಗ ಬರ್ತಾಯಿದೆ ನೋಡಿ. ಈ ಕ್ಯಾಮ್ರಾ ಎಷ್ಟು ಚೆನ್ನಾಗಿ ಬರ್ತಿದೆ ಇದರಲ್ಲಿ ನೋಡಿ, ಕಾಣ್ತಿದೆಯಾ? ಈಗ ನನ್ನ ಮೊಬೈಲಲ್ಲಿ ಎಷ್ಟು ಕಾಣ್ತಾಯಿದೆ, ಇದರಲ್ಲಿ ಎಷ್ಟು ಕಾಣ್ತಾಯಿದೆ ನೋಡಿ. ಸೊ ಅದೇ ಡಿಫ್ರೆನ್ಸು. ಸೊ ಓಕೆ, ಈಗ ಇದೆ ಇದು ನೋಡಿ, ಇದು ಮ್ಯಾಗ್ನೆಟಿಕ್ ಲಾಕು. ಈ ಮ್ಯಾಗ್ನೆಟಿಕ್ ಲಾಕಲ್ಲಿ ಸಿಂಪಲಾಗಿ ಅದು ಇದು ಕೊಟ್ಟಿದ್ದಾರಲ್ಲ ಈ ಲಾಕ್ನ, ಈ ಲಾಕ್ನ ತಗೊಂಡು ಇದಕ್ಕೆ ಹಾಕ್ಬಿಟ್ಟು ಇಷ್ಟೇ ನೋಡಿ, ಸಿಂಪಲಾಗಿ ಲಾಕ್ ಆಗಿಬಿಡ್ತು. ಇಷ್ಟೇ ನೋಡಿ, ಸಿಂಪಲಾಗಿ ಲಾಕ್ ಆಗಿದೆ. ಇಷ್ಟೇ ಮಾಡಬೇಕಾಗಿರೋದು ನೀವು. ಅದನ್ನು ನೀವು ಆರಿಜೆಂಟಲ್ ಬೇಕಾದ್ರೆ ಮಾಡ್ಕೋಬೋದು, ಬಟ್ ಆರಿಜೆಂಟಲ್ ಇದರಲ್ಲಿರಲ್ಲ, ಕೇಸಲ್ಲಿರುತ್ತೆ. ಕೇಸ್ ಹಾಕ್ತೀವಲ್ಲ ನಾವು, ಆ ಕೇಸಲ್ಲಿ ಮ್ಯಾಗ್ನೆಟಿಕ್ ಕೊಟ್ಟಿರ್ತಾರೆ. ಸೊ ಇದನ್ನು ಈಗ ಪ್ರೆಸ್ ಮಾಡಿದ್ರೆ ನೋಡಿ, ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ತೆಗೆದ್ಬಿಡ್ಬೋದು ಸಿಂಪಲಾಗಿ. ಕೇಸ್ ಇದೆ, ಈ ಕೇಸಲ್ಲಿ ನೀವು ಮ್ಯಾಗ್ನೆಟಿಕ್ ಹಾಕೋಬೋದು ನೋಡಿ. ಈ ಕೇಸ್ ಇದೆಯಲ್ಲ, ಈ ಕೇಸಲ್ಲಿ ಕೂಡ ನೀವು ಆರಿಜೆಂಟಲ್ ಚೇಂಜ್ ಮಾಡ್ಕೊಳ್ಳೋದಾದರೆ ಇದನ್ನು ನೀವು ರೀಲ್ಸ್ಗೋಸ್ಕರ ಬೇಕಾದ್ರೂ ಮಾಡ್ಕೋಬೋದು. ಸಿಂಪಲ್ ನೋಡಿ, ಇಷ್ಟೇ. ಈ ಕೇಸಲ್ಲಿ ಹಾಕೈತೆ ನೋಡಿ, ಇಷ್ಟೇ ಸಿಂಪಲ್ಲು. ಇದರೊಳಗಡೆ ಕ್ಯಾಮ್ರಾ ಹಾಕ್ಬೋದು. ಹಿಂಗೆ ಬೇಕಾದ್ರೆ ನೀವು ಈ ಈ ಥರನೂ ಬೇಕಾದ್ರೆ ನೀವು ಮಾಡ್ಕೋಬೋದು, ರೀಲ್ಸಿಗೆ ಯೂಸ್ ಆಗುತ್ತೆ. ಈ ಥರ ಆದರೆ ನೀವು ಕ್ಯಾಮ್ರಾದಲ್ಲೇ ಮೌಂಟ್ ಬರುತ್ತೆ, ಅದು ಮ್ಯಾಗ್ನೆಟಿಕ್ ಲಾಕ್ ಬರುತ್ತೆ. ಸೊ ಅದನ್ನು ಯೂಸ್ ಮಾಡಿದ್ರೆ ನಾವು ಯೂಟ್ಯೂಬಿಗೆ ವೀಡಿಯೋ ಮಾಡ್ಬೋದು. ಈ ಥರ ಆದರೆ ಇನ್ಸ್ಟಾಗ್ರಾಮ್ಸ್ ರೀಲ್ಸ್ ಮಾಡ್ಬೋದು, ಇಲ್ಲ ಶಾರ್ಟ್ಸ್ಗಳು ಮಾಡೋರು ಈ ಥರ ಯೂಸ್ ಮಾಡ್ಬೋದು.
ಮತ್ತು ಬಾಕ್ಸಲ್ಲಿ ಇನ್ನೊಂದು ಐಟಮ್ ಇದೆ, ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಟ್ರೈಪೋಡ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರೋ ಟ್ರೈಪೋಡು. ಹೇಗಿದೆ ಅಂತ ನೋಡೋಣ ಇರಿ. ನೋಡಿ, ತುಂಬ ಕ್ವಾಲಿಟಿ ಸಖತ್ತಾಗಿದೆ ಕ್ವಾಲಿಟಿ. ಅದು ಎಷ್ಟುದ್ದ ಬರುತ್ತೆ ಅಂತಲೂ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ one point five meters long ಬರುತ್ತೆ ಇದು ಟ್ರೈಪೋಡು. ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಟ್ರೈಪೋಡ್ ಕೊಟ್ಟಿದ್ದಾರೆ. ಸೊ ಯೂಸ್ ಆಗುತ್ತೆ ಸೆಲ್ಫಿ ಸ್ಟಿಕ್ ಥರ. ಸೊ ಬಾಕ್ಸಲ್ಲಿ ಏನೇನಿದೆ ಅಂತ ತೋರಿಸಿದ್ದೀನಿ, ಬಟ್ ಏನೇನು ಯೂ ಏನೇನು ಆಪ್ಷನ್ ಬರುತ್ತೆ, ಏನೇನು ಯೂಸ್ ಮಾಡ್ಬೋದು ಅದೆಲ್ಲನೂ ನಾನು ನಾನು ಕಲ್ತ್ಕೊಂಡು ನಿಮಗೂ ಅದನ್ನು ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಒಳ್ಳೆ content ಜೊತೆ ಇದ್ರ ಕ್ಲಾರಿಟಿ ಕೂಡ ಹೆಂಗೆ ಬರುತ್ತೆ ಅಂತೇಳಿ ನಾನೊಂದು content ಜೊತೆ ಬರ್ತೀನಿ. ಸೊ ಅಲ್ಲಿವರೆಗೂ ನನ್ನ ಬೇರೆ ವೀಡಿಯೋಸ್ಗಳನ್ನ ನೋಡ್ತಾಯಿರಿ, ನನ್ನ ಮಿಸ್ ಮಾಡ್ಕೋತಾ ಇರಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye.